ಹಾಯ್, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಏನು ಇವತ್ತು ಎಲ್ಲನೂ ಫುಲ್ಲು ಮೆಸ್ ಮಾಡ್ಕೊಂಡು ಕೂತಿದ್ದೀನಿ ಅಂತ ನೋಡ್ತಿದ್ದೀರಾ? ತುಂಬ ದಿನ ಆದಮೇಲೆ ಆ್ಯಕ್ಚುಲಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಏನು ಮಾಡೋದಂತ ಯೋಚನೆ ಮಾಡ್ತಿದ್ದೆ. ಎಷ್ಟೊಂದು ಅಂದರೆ ಕೆಲಸಗಳ ಮಧ್ಯೆ ಒತ್ತಡ ಇರ್ತಾ, ಅಂದರೆ ಆಫೀಸು, ಮನೆ, ಮಕ್ಳಿಗೆಲ್ಲ ಎಕ್ಸಾಮ್ ಸ್ಟಾರ್ಟ್ ಆಗಿತ್ತು. ನನಗೂ ಆ್ಯಕ್ಚುಲಿ ನಮ್ಮ ಆಫೀಸಲ್ಲಿ ಫಿನಾನ್ಷಿಯಲ್ ಇಯರ್ ಎಂಡಿಂಗ್ ಇದ್ದಿದ್ದರಿಂದ ಸೊ ನಾನು ಬ್ಯುಸಿ ಆಗಿಬಿಟ್ಟಿದ್ದೆ ಒಂಥರ. ಆ ಇದರಿಂದ ಮಾಡೋಕ್ಕಾಗಲಿಲ್ಲ. ನಾನು ಅವತ್ತಿಂದ ಅಂದ್ಕೊತಿದ್ದೆ ಏನಂದರೆ ಒಂಥರ ನನ್ನ ಬ್ಯಾಗ್ ಕೂಡ ಅದು ಡೈಲಿ ಕ್ಯಾರಿ ಮಾಡ್ತೀನಾ, ಡೈಲಿ ಕ್ಯಾರಿ ಮಾಡಿದಾಗ ಈ ಜಿಪ್ ಇರುತ್ತಲ್ವ, ಇದು ಕ್ಲೋಸೇ ಮಾಡೋಕ್ಕಾಗಲ್ಲ. ಹೀಗೆ ಅಂದರೆ ಹೆಂಗಾಗ್ಬಿಡುತ್ತೆ ಅಂತ ಅಂದರೆ, ತೋರಿಸ್ತೀನಿ. ಒಂದು ಟೈಮ್ ಹಿಂಗೆ ಹಾಕಿರ್ತೀನಿ, ಇನ್ನೊಂದ್ಸಲ ಹಿಂಗೆ ಓಪನ್ ಮಾಡಿ ಏನಾದ್ರು ತುಂಬಿಟ್ಟು ಹಿಂಗೆ ಹಾಕಿದಾಗ ಇದು ಇದು ಕ್ಲೋಸೇ ಆಗಲ್ಲ, ಅಂದರೆ ಕಿತ್ತೋಗುತ್ತೆ ಈ ಥರ. ನೆಕ್ಸ್ಟ್ ಹಾಕಬೇಕು ಅಂದರೆ ಇದು ಓಪನ್ ಆಗಕ್ಕೆ ಬರೋದೇ ಇಲ್ಲ. ಇವಾಗ ಕ್ಲೋಸ್ ಮಾಡಿದ್ರು ಒಂದೊಂದ್ಸಲ ಇದು ಜಿಪ್ಪು ಮತ್ತು ಇಲ್ಲೆಲ್ಲ ಫುಲ್ಲು ಟಿಯರ್ ಆಗಿ ಇಲ್ಲೆಲ್ಲ ಹರಿದೋಗಿತ್ತು. ಸೊ ಈ ಹ್ಯಾಂಡ್ಸಲ್ಲೂ ಕೂಡ ಇಲ್ಲೆಲ್ಲ ಟಿಯರ್, ಅಂದರೆ ಇಲ್ಲೆಲ್ಲ ಫುಲ್ಲು ತೂತು ಬಿದ್ದಂಗೆ ಹಾಳಾಗ್ಬಿಟ್ಟಿತ್ತು ಮಳೆಗೆಲ್ಲ. ಇದನ್ನೇ ಬಿಸಿಲು ಮಳೆ ಗಾಳಿಲೆಲ್ಲ ಒಂದು ಟೂ ಇಯರ್ಸ್ ಆಯಿತು ಆ್ಯಕ್ಚುಲಿ ಇದು ಕ್ಯಾರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಆವಾಗಿಂದ ಇಲ್ಲಿ ತನಕ ನಾನು ಬೇರೆ ಬ್ಯಾಗ್ ಅಂದರೆ ನಮ್ಮ ಆಫೀಸ್ ಬ್ಯಾಗೇ ಇದು. ನನಗೆ ಲ್ಯಾಪ್ಟಾಪ್ ಜೊತೆ, ನಮ್ಮ ಲ್ಯಾಪ್ಟಾಪ್ ನಾನು ಜಾಯ್ನ್ ಆದಾಗ ತೊಗೊಂಡಾಗ ಲ್ಯಾಪ್ಟಾಪು ಪ್ಲಸ್ ಬ್ಯಾಗು ಎಲ್ಲ ಅವರೇ ಕೊಟ್ಟಿದ್ದು. ಸೊ ಇದು ಹಿಂಗಾಗಿತ್ತಲ್ಲ, ನಾನು ಏನೇನು ಇಟ್ಕೊಂಡಿರ್ತೀನಿ ನನ್ನ ಲ್ಯಾ ನಾನು ಅಂದ್ಕೊಂಡೆ ಇವಾಗ ಏನು ಮಾಡೋಣ ಅಂತ ಯೋಚನೆ ಮಾಡಬೇಕಾದ್ರೆ ನಾನು ಆಫೀಸ್ಗೆ ಏನೇನು ಕ್ಯಾರಿ ಮಾಡ್ತೀನಿ ತೋರಿಸ್ಬೋದಲ್ಲ. ಎವ್ರಿ ಡೇ ರೆಗ್ಯುಲರಾಗಿ ನಾನು ಕ್ಯಾರಿ ಮಾಡ್ತೀನಿ ಇದನ್ನು. ರೆಗ್ಯುಲರ್ ಅಂತ ಅಂದರೆ ಜನ್ರಲಾಗಿ ರೆಗ್ಯುಲರಾಗಿ ಮಾಡ್ತೀನಿ. ಹಾಂ, ಸೊ ಇವತ್ತು ಈ ಬ್ಯಾಗ್ನ ರೀಪ್ಲೇಸ್ಮೆಂಟ್ಗೆ ಈ ಬ್ಯಾಗ್ ತೊಗೊಂಡೆ. ಇದು ಹಾಳಾಗಿದೆ ಫುಲ್ಲು, ಅದನ್ನು ಯೂಸ್ ಮಾಡೋಕ್ಕೂ ನಿಜ ಆಗಲ್ಲ, ಫುಲ್ಲು ಡರ್ಟಿ ಆಗಿಬಿಟ್ಟಿದೆ ಇದು. ಸೊ ಇವಾಗ ಏನು ಮಾಡೋಣ ಅಂತ ಯೋಚನೆ ಮಾಡಬೇಕಾದ್ರೆ ಇದನ್ನು ಮಾಡೋಣ ಅಂತ ನಾನೇ ಅಂದ್ಕೊಂಡೆ. So what's there in my bag ಅಂತ, ಆಫೀಸ್ ಬ್ಯಾಗಲ್ಲಿ ಏನಿದೆ ಅಂತ ನೋಡೋಣ. ಸೊ ಇದನ್ನು ಅನ್ಬಾಕ್ಸ್ ಮಾಡೋಣ. ಇವತ್ತು ನಾನು ನಮ್ಮ ಆಫೀಸಲ್ಲಿ ಟಿಕೆಟ್ ರೈಸ್ ಮಾಡಿದ್ದೆ. ಇದು ನನಗೆ ಇದಕ್ಕೆಲ್ಲ ಏನು ಚಾರ್ಜಸ್ ಮಾಡಲ್ಲ ಅವ್ರು. ಈ ಥರ ಹಾಳಾಗಿದೆ ಅಂತ ಅಂದರೆ ವಿತ್ ಜೆನ್ಯೂನ್ ರೀಸನ್ ಕೊಟ್ಟರೆ, ಅಂದರೆ ಹೆಂಗೆ ಅಂದ್ಬಿಟ್ಟು ಎವ್ರಿ ಮಂತ್ ಮಾಡ್ಬೋದಾ ಅಂತ ಅಂದ್ಕೊಂಬಿಡಿ. ನಾನು ಪ್ರಾಪರಾಗಿ ರೀಸನ್ ಕೊಟ್ಟಿದ್ದೆ, ಅಂದರೆ ಇದೊಂದು ಇದೆಲ್ಲ ಟಿಯರ್ ಆಗಿದೆ, ಹಾಳಾಗಿದೆ ಇದು ಅಂತ. ಜಿಪ್ಸ್ ಎಲ್ಲ ಏನಾದ್ರೂ ನನ್ನ ಸ್ವೆಟರು ಇದೆಲ್ಲ ನಾನು ಇದ್ರೊಳಗಡೆನೇ ಕವರ್ ಮಾಡ್ತೀನಿ ಒಂದು ಆಫೀಸ್ ರೀಚ್ ಆದಮೇಲೆ. ಯಾಕೆಂದರೆ ಬೈಕಲ್ಲಿ ಅಥವಾ ಬಸ್ಸಲ್ಲೆಲ್ಲ ಹೋಗಬೇಕು ಅಂತ ಅಂದಾಗ ನಾನು ಎವ್ರಿ ಡೇ ಯೂಶ್ವಲಿ ನಾನು ವ್ಲಾಗ್ಸ್ ನೋಡಿದವ್ರಿಗೆ ಗೊತ್ತಿರುತ್ತೆ ಅಂತ ಸ್ವೆಟರು, ಮುಖ ಎಲ್ಲ ಫುಲ್ ಕವರ ಮಾಡಿಕೊಂಡು ಒಂದು ಸ್ಕಾರ್ಫ್ ಕೂಡ ಯೂಸ್ ಮಾಡ್ತೀನಿ ನಾನು. ಸೊ ಅದನ್ನೆಲ್ಲ ಇದ್ರೊಳಗಡೆನೇ ಇಡಬೇಕಾಗತ್ತೆ. ಆದ್ದರಿಂದ ಅದು ಲ ಲಂಚ್ ಬಾಕ್ಸು, ವಾಟರ್ ಬಾಟಲ್ ಎಲ್ಲ ಇಟ್ಟಿರ್ತೀನಿ ಇದರಲ್ಲೇ.
ಹೆಂಗೆ ಅನ್ಸುತ್ತೆ ಅಂತ ಅಂದರೆ ಎಲ್ಲ ಇರಬೇಕು. ಸಮ್ಟೈಮ್ಸ್ ಏನೂ ಇಲ್ಲ ಅಂತ ಅಂದರೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಅದು ನಾನು ಅಲ್ಲಿಗೆ ಹೋಗಿ ಟೂ ಅವರ್ಸ್ ಹೋಗೋದಕ್ಕೆ, ಟೂ ಅವರ್ಸ್ ಬರೋದಕ್ಕೆ, ಎವ್ರಿ ಡೇ ಸಿಕ್ಸ್ಟಿ ಕಿಲೋಮೀಟರ್ಸ್ ನಾನು ಜರ್ನಿ ಮಾಡೋದ್ರಲ್ಲೇ ಮುಗ್ದೋಗುತ್ತೆ ನಂದು. ಸೊ ಇದನ್ನು ಅನ್ಬಾಕ್ಸ್ ಮಾಡೋಣ ಬನ್ನಿ, ಹೆಂಗೆ ಇದನ್ನು ಆರ್ಗನೈಸ್ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಆಲ್ಮೋಸ್ಟ್ ನಾನು last week Sunday video upload ಮಾಡಿದ್ದೆ ಅನಿಸುತ್ತೆ. ಈ ಈ ವೀಕ್ ತನಕ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡೇ ಇಲ್ಲ. ಈಗಂತೂ ಸಿಕ್ಕಾಪಟ್ಟೆ ಸೆಕೆ, ಮಳೆ ಬರಲೇ ಇಲ್ಲ. ತ್ರೀ ಡೇಸ್ ಬ್ಯಾಕ್ ಅನಿಸುತ್ತೆ ಸ್ವಲ್ಪ ಮಳೆ ಬಂದು ಹೋಯಿತು. ಸೊ ಬ್ಯಾಗ್ ನಾವು ಆ್ಯಕ್ಚುಲಿ ಇದು ನೆನೆಸ್ಕೊತಾ ಇದ್ರೆ ಹೆಂಗೆ ಅನ್ಸುತ್ತೆ ಗೊತ್ತಾ? ನಾವು ಸಣ್ಣದ್ರಲ್ಲಿ ಏನಾದ್ರೂ ಓದಬೇಕಿದ್ರೆ ಚಿಕ್ಕ ಮಕ್ಳಿದ್ದಾಗ ಹೊಸ ಬ್ಯಾಗ್ ಬಂತು ಅಂದರೆ ಎಷ್ಟು ಖುಷಿ ಪಡ್ತಿದ್ವಿ ಅಂತ ಅದನ್ನ ಇಟ್ಕೊಂಡು ನೋಡಿ ಅದು ಕೊಳೆ ಮಾಡ್ಕೊಳ್ದಂಗೆ ಅದನ್ನಿಟ್ಟು ಅಷ್ಟು ನಾವು ಕೊಳೆ ಆದರೂ ಪರವಾಗಿಲ್ಲ, ಬ್ಯಾಗ್ ಕೊಳೆ ಆಗಬಾರ್ದು ಅಂತ ನೆಲಕ್ಕೇನೆ ಇಡ್ತಿರ್ಲಿಲ್ಲ, ಅಷ್ಟು ಪ್ರೀತಿ. ಆ ದಿನ ಆ ಕ್ಷಣ ಎಷ್ಟು ಬೇಗ ಬಂದು ಹೋಗ್ಬಿಡುತ್ತೆ ನೋಡಿ. ಸೊ ನಾನು ಯೂಶ್ವಲಿ ಏನು ಮಾಡಿರ್ತೀನಿ, ಒಂದು ಪರ್ಸ್ ಇಟ್ಕೊಂಡಿರ್ತೀನಿ ಎಮರ್ಜೆನ್ಸಿಗೆ. ಎಮರ್ಜೆನ್ಸಿಗೆ ಅಂತ ಅಂದರೆ ಏನಾದರೂ ಸ್ವಲ್ಪ ಕ್ಯಾಶ್ ಬೇಕಲ್ವಾ, ಹೆವಿ ಅಮೌಂಟು ಇಡಲ್ಲ. ಸಮ್ಟೈಮ್ಸ್ ಪರ್ಸೇ ಒನ್ ಟೈಮ್ ನಾನು ಕಳ್ಕೊಂಬಿಟ್ಟಿದ್ದೆ ನಾನು, ಅಂದರೆ ಹಿಂಗೆ ಇಟ್ಟಿದ್ದೀನಿ. ಲಾಸ್ಟ್ ಟೈಮೆಲ್ಲ ನಮ್ಮ ಬಸ್ ಚಾರ್ಜ್ ಕೊಟ್ಟಾದಮೇಲೆ ಅನ್ಕೊಂಬದು ಟಿಕೆಟ್ ಇಲ್ಲ ಅಲ್ವಾ ಮ್ಯಾಮ್ ಅಂತ. ಮುಂಚೆಲ್ಲ ನಾವು ಪೇ ಮಾಡಿಬಿಟ್ಟೆ ಹೋಗ್ತಿದ್ವಿ. ಈಗಲೂ ಕೂಡ ಒಂದೊಂದು ಸಲ ಎ ಸಿ ಬಸ್ಸಸ್ಸಲ್ಲೆಲ್ಲ ಓಡಾಡ್ತೀನಿ, ಬಸ್ಸೇ ಸಿಗಲಿಲ್ಲ ಇದು ಅಂತ ಅಂದಾಗ ಪೇ ಮಾಡಬೇಕಾಗತ್ತೆ. ಸೊ ಎಮರ್ಜೆನ್ಸಿಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಒಂದು ಫೈವ್ ಹಂಡ್ರೆಡ್ ಅಷ್ಟು ಚೇಂಜ್ ಇಟ್ಕೊಂಡಿರ್ತೀನಿ, ಬೇಕಾಗತ್ತೆ ಅಂತ. ಸೊ ಇದು ನಂದು ಫಸ್ಟು, ಇದರಲ್ಲಷ್ಟೇ, ಇನ್ನೇನು ಬೇರೆ ಥಿಂಗ್ಸ್ನ ನಾನು ಕ್ಯಾರಿ ಮಾಡಲ್ಲ. ಅದನ್ನು ನಾನು ಇಲ್ಲಿ ಇಟ್ಕೊತೀನಿ ಮೇಯ್ನಾಗಿ. ಇಲ್ಲಿ ಇದನ್ನ ಇಡ್ತೀನಿ. ಲೈಕ್ ಇದ್ರಲ್ಲಿ ನೋಡಿ, ಇಲ್ಲಿ ಕಂಪಾರ್ಟ್ಮೆಂಟ್ಸ್ ಇದೆ. ಇಲ್ಲಿ ಇಲ್ಲಿ ನೋಡಿ ಕಾಣಿಸ್ತಿದ್ಯಾ? ಇದನ್ನು ಜಸ್ಟ್ ಒಂದು ಕ್ಲೋಸ್ ಮಾಡ್ಬೋದು, ಇಲ್ಲಿ ಇಟ್ಕೊಬೋದು. ಸೊ ಅದಕ್ಕೆ ಫಸ್ಟು ನಾನು ಲಕ್ಷ್ಮಿ ದುಡ್ಡಲ್ವ ಪರ್ಸು, ಇದನ್ನು ಈ ಥರ ಕ್ಲೋಸ್ ಮಾಡಿ ಇಲ್ಲಿ ಇಟ್ಟಿರ್ತೀನಿ, ಸೇಫ್ ಆಗಿರುತ್ತೆ ಅಂತ. ಸೆಕೆಂಡಾಗಿ ನಾನು ತೋರಿಸ್ಬೇಕು ಅಂದರೆ ನನ್ನ ಜೊತೆ ಯಾವಾಗಲೂ ಲಕ್ಷ್ಮಿ ಇದ್ದಾಗ ನಾರಾಯಣ ಸ್ವಾಮಿ ಇರಲೇಬೇಕು, ವೆಂಕಟೇಶ್ವರ. ಇದು ನನ್ನ ಫ್ರೆಂಡ್ ಆ್ಯಕ್ಚುಲಿ ತಿರುಪತಿಗೆ ಹೋದಾಗ ನಮ್ಮ ಕೊಲೀಗ್ಗೆ ಅವ್ರು ತಂದು ಕೊಟ್ಟಿದ್ರು. ಸೊ ಇದು ಯಾವಾಗಲೂ ನನ್ನ ಜೊತೇಲಿ ಇದ್ದಂಗೆ ಅನಿಸುತ್ತೆ. ಗಾಡ್ ಬ್ಲೆಸ್ಸಿಂಗ್ಸ್ ಅಥವಾ ನಂಗೆ ಸುಸ್ತಾಗಲಿ ಕಷ್ಟ ಆಗಲಿ ಸು ಏನೋ ಒಂದು ನನಗೆ ತುಂಬ ಮನ್ಸಿಗೆ ನೋವಾದಾಗಿರಲಿ ಚೆನ್ನಾಗಿದ್ದಾಗಿರಲಿ ನಾನು ದೇವ್ರನ್ನ ನೆನಪಿಸ್ಕೊತಿರ್ತೀನಿ. ಸೊ ಇದನ್ನು ನಾನು ಈ ಕಂಪಾರ್ಟ್ಮೆಂಟಲ್ಲಿ ಇದಕ್ಕೆ ಸಪ್ರೇಟ್ ಸ್ಪೇಸ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಇಟ್ಕೊಂಡಿರ್ತೀನಿ.
ಅದಾದಮೇಲೆ ಇದಿಲ್ಲ ಅಂದರೆ ನಮ್ಮ ಆಫೀಸ್ಗೆ ಎಂಟ್ರಿ ಇಲ್ಲ. ಸೊ ಇದನ್ನು ಮನೆಗೆ ಬಂದರೆ ತೆಗೆದಿಟ್ಟರೆ ಇನ್ನು ನೆಕ್ಸ್ಟ್ ಆಫೀಸ್ಗೆ ಹೋಗಿ ಮನೆಗೆ ಬರೋ ತನಕನೂ ಹಾಕ್ಕೊಂಡಿರ್ತೀನಿ. ನನ್ನ I D, ನನ್ನ ಆಫೀಸ್ I D. So ಇದು ತುಂಬಾ ಇಂಪಾರ್ಟೆಂಟ್. ಇದಿಲ್ಲ ಅಂದರೆ ಆ್ಯಕ್ಸೆಸ್ಸೇ ಸಿಗಲ್ಲ, ಗೇಟ್ ಒಳಗಡೆಗೂ ಬಿಡಲ್ಲ. So office I D card. ಹಾಂ, ಚಾರ್ಜಸ್ ಹೊಟ್ಟೋದ್ರೆ ಪವರ್ ಬ್ಯಾಂಕ್ ಬೇಕಿರುತ್ತೆ. So power bank is mandatory. ಅದಾದಮೇಲೆ ಇದು ಇವತ್ತು ಸ್ವಲ್ಪ ಸಾಂಬಾರು ಮತ್ತು ದೋಸೆ ತೊಗೊಂಡೋಗಿದ್ದೆ, ಅದ್ರ ಬಾಕ್ಸು. ಅದು ಬಿಟ್ಟರೆ ಇನ್ಯಾವುದು ಪೌಚಲ್ಲಿ ಇದನ್ನು ಇಟ್ಕೊಬೇಕು. ಹ್ಞೂ ಆಫೀಸ್ಗೆ ಹೋದ ತಕ್ಷಣ ನಾನು ಫಸ್ಟ್ ಏನು ಮಾಡ್ತೀನಿ ಗೊತ್ತಾ, ರೆಸ್ಟ್ ರೂಮ್ಗೆ ಹೋಗಿ ಹಾಗೆ ಬಂದಿರ್ತೀವಲ್ಲ, ನಾವು ಕೆದರ್ಕೊಂಬಿಟ್ಟಿರುತ್ತೆ ಕೂದಲೆಲ್ಲ, ಸ್ವಲ್ಪ ಕೋಮ್ ಮಾಡಿಕೊಂಡು ಕೋಮ್ ಮಾಡಿಕೊಂಡು ಸ್ವಲ್ಪ ಏನಾದ್ರೂ ಹಾಳಾಗಿತ್ತು, ನಾನು ಒಂದ್ಸಲ ರೆಡಿ ಆಗೋದೇ ಇಲ್ಲ ಮನೆಯಲ್ಲಿ, ಆ ಟೈಮಲ್ಲಿ ನನಗೆ ಟೈಮ್ ಸಿಗದೆ ಆಫೀಸಲ್ಲಿ ಮಾಡ್ಕೊಬೇಕು ಅಂತ. ಸೊ ಅದಕ್ಕೆ ಕಾಜಲ್, ಒಂದು ಲಿಪ್ ಲೈನರ್, ಎರಡು ಕಾಜಲ್, ಲಿಪ್ ಲೈನರ್, ಶೇಡ್ಸ್ ಬೇರೆ ಇದೆ, ಒಂದು ಐಬ್ರೋ ಪೆನ್ಸಿಲ್ ಇಟ್ಕೊಂಡಿರ್ತೀನಿ. ಇಷ್ಟು ಆಲ್ಮೋಸ್ಟ್ ಇಟ್ಕೊಂಡಿರ್ತೀನಿ. ಸೊ ಅದನ್ನು ಇದ್ರೊಳಗಡೆ ಹಾಕಿ ಇಟ್ಬಿಡೋಣ ಒಂದು ಪೌಚಲ್ಲಿ, ಏಕೆಂದರೆ ಡೈರೆಕ್ಟಾಗಿ ಓಪನ್ ಮಾಡಿದ ತಕ್ಷಣ ಸಿಗುತ್ತೆ ಅಂತ ಅಷ್ಟೇ. ಇಲ್ಲಿತ್ತಂತ ಅಂದರೆ ಡೈರೆಕ್ಟಾಗಿ ಓಪನ್ ಮಾಡಿದ ತಕ್ಷಣ ಇದು ಜಸ್ಟ್ ಒಂದು ಏನೂ ಇಲ್ಲದೆ ಇದ್ದಾಗ, ಕ್ಲಿಪ್ ಇಲ್ಲದೆ ಇದ್ದಾಗ ಮ್ಯಾಂಡೇಟರಿಯಾಗಿ ಹಿಂಗೆ ಹಾಕೊಂಡು ಬಿಡ್ಬೋದು. ಸೊ ಅದೊಂದು ಹೇರ್ ಕ್ಲಿಪ್ ಥರ ಅದನ್ನು ಯೂಸ್ ಮಾಡ್ಕೊತೀನಿ. ಸಮ್ಟೈಮ್ಸ್ ಅಲ್ಲೇ ಏನಾದರೂ ಇವೆಂಟ್ ಇತ್ತು, ಮಧ್ಯಾಹ್ನ ಟೈಮು ನಮಗೆ ಗೊತ್ತೇ ಇರಲ್ಲ, ಆವಾಗ ಒಂದು ಲಿಪ್ಸ್ಟಿಕ್ಸ್ ಶೇಡ್ ಬೇಕಲ್ಲ, ಯಾವುದಾದ್ರೂ ಒಂದು ಲಿಪ್ ಕಲರೇ ಇರಲಿ ಅಂತ ಅಂದ್ಬಿಟ್ಟು ಇಟ್ಕೊಂಡಿರ್ತೀನಿ ಇದನ್ನು. ಸೊ ಅದನ್ನೊಂದು ಇಲ್ಲಿರಲಿ. ಚಿಕ್ಕದೊಂದು ಪರ್ಫ್ಯೂಮ್ ಇಟ್ಕೊಂಡಿರ್ತೀನಿ, ಇಷ್ಟೇ ಚಿಕ್ಕ ಪುಟಾಣಿದು. ಪುಟಾಣಿದಂತ ಅಂದಾಗ ಬೇಗ ರೆಗ್ಯುಲರಾಗಿ ನಿಜ ನಾನು ಪರ್ಫ್ಯೂಮೇ ಯೂಸ್ ಮಾಡಲ್ಲ. ನನಗೆ ಯಾವಾಗಲೂ ಏನಾದರೂ ಅಲ್ಲಿ ಫಂಕ್ಷನ್ಸ್, ಇವೆಂಟ್ಸ್ ಈ ಥರ ಇತ್ತು ಬೇಕು ಅಥವಾ ನೆಸೆಸರಿ ಇದ್ದಾಗ ಮಾತ್ರ ಇದನ್ನು ಯೂಸ್ ಮಾಡ್ತೀನಿ, ಇಲ್ಲಾಂದರೆ ರೆಗ್ಯುಲರಾಗಿ ಖಂಡಿತ ಯೂಸ್ ಮಾಡಲ್ಲ. ನಾನು ಹಂಗೆ ಏನಾದರೂ ಸಮ್ಟೈಮ್ಸ್ ಸ್ನಾನ ಮಾಡಿಕೊಂಡು ಕೊಂಬು ಮಾಡೋಕ್ಕಾಗಲ್ಲ, ಟೈಮ್ ಆಗಿಬಿಟ್ಟಿರುತ್ತೆ ಮಕ್ಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಹೋಗೋಷ್ಟರಲ್ಲಿ. ಸೊ ಒಂದು ಸ್ಪೇರ್ ಥರ ಒಂದು ಕ್ಲಿಪ್ ಇಟ್ಕೊಂಡಿರ್ತೀನಿ, ಇದನ್ನು ಸಪ್ರೇಟ್ ಇಡ್ತೀನಿ ಇದು ಮತ್ತು ಈ ಲಿಪ್ಸ್ಟಿಕ್ನ. ಈ ಸೆಟ್ಟೆಲ್ಲ ಇಲ್ಲಿ ಇಟ್ಕೊಂಡ್ಬಿಡ್ತೀನಿ. ಚಿಕ್ಕದ್ರಲ್ಲಿ ಇಟ್ಬಿಟ್ರೆ ಅದು ನಂದು ಇದು ಗೊತ್ತಾಗುತ್ತೆ. ಕೋಂಬು ಪ್ಲಸ್ ಇದು ಲಿಪ್ಸ್ಟಿಕ್ ಎಲ್ಲ ಇಲ್ಲಿರಲಿ. ಈ ಈ ಹೇರ್ ಕ್ಲಿಪ್ಪು ಪ್ಲಸ್ ನೋಡಿ ತ್ರೀ ಇಟ್ಕೊಂಡಿದ್ದೀನಿ, ಇದನ್ನ ಇಲ್ಲೇ ಇಟ್ಬಿಡ್ತೀನಿ, ಇದೊಂದಿರಲಿ ಸಾಕು. ಇದು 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 ಕ್ಲಿಪ್ಪು, ಮೂರು ಕ್ಲಿಪ್ಪೆ. ಇದು ಒಂಥರ ಡಿಫ್ರೆಂಟ್ ಆಗಿದೆ. ಇದು ಚೆಸ್ಟ್ ಚಿಕ್ಕದಾಗಿ ಬೇರೆ ಏನಾದ್ರೂ ಜೀನ್ಸು ಅಥವಾ ಈ ಥರ ಏನಾದ್ರೂ ಒಂದೇ ಒಂದು ಗೌನ್ ಥರ ಹಾಕೊತೀವಲ್ವ, ಹಂಗೆ ಹಾಕೊಂಡು ಒಂದು ಹೇರ್ ಸ್ಟೈಲ್ ಮಾಡ್ಕೊಂಡಾಗ ಹಾಕೊಂಡಾಗ ಚೆನ್ನಾಗಿರುತ್ತೆ ಈ ಹೇರ್ ಕ್ಲಿಪ್ಪು.
ಇಲ್ಲಿ ಇಟ್ಕೊಂಡಿರ್ತೀನಿ, ಇದನ್ನು ಬೇಕಾಗುತ್ತೆ. ಮತ್ತು ಒಂದು ಹೆಡ್ ಬ್ಯಾಂಡ್ ಕೂಡ ಇಟ್ಕೊಂಡಿರ್ತೀನಿ, ಸಡನ್ನಾಗಿ ಏನೂ ಸಿಗಲಿಲ್ಲ ಅಂತ ಅಂದಾಗ ಒಂದು ಹೆಡ್ ಬ್ಯಾಂಡ್ ಆದರೂ ಬೇಕಾಗುತ್ತೆ ಅಂತ. ಸೊ ಈ ಕ್ಲಿಪ್ ಒಂದು ಈ ಕ್ಲಿಪ್ ಒಂದು ಇರಲಿ ಇಲ್ಲಿ ಅಲ್ವಾ, ರೆಗ್ಯುಲರಾಗಿ ಬೇಕಾಗುತ್ತೆ. ಸೊ ಇದನ್ನು ಇಲ್ಲಿ ಇಟ್ಕೊಂಡ್ಬಿಡ್ತೀನಿ. ಹ್ಞೂ ಒಂದು ಕಾಂಪ್ಯಾಕ್ಟ್ ಇಟ್ಕೊಂಡಿರ್ತೀನಿ ರೆಗ್ಯುಲರಾಗಿ, ಏನಾದರೂ ಅಲ್ಲಿ ಬೇಕು ಅಂತ ಅಂದಾಗ ನಾನು ಮತ್ತೆ ಮತ್ತೆ ಹುಡ್ಕಲ್ಲ, ಒಂಥರ ಮಿನಿ ಮಿನಿ ಮಾಡ್ಕೊಂಡ್ಬಿಟ್ಟಿದ್ದೀನಿ ಇದನ್ನು. ಒಂದು ಬಫ್ ಇಟ್ಕೊಂಡು ಬೇಕು ಅಂದಾಗ ಜಸ್ಟ್ ಓಪನ್ ಮಾಡಿದ ತಕ್ಷಣ ನಂಗೆ ಸಿಗಬೇಕು. ಅಂದರೆ ಎಲ್ಲರನ್ನೂ ಕೇಳೋಕ್ಕಾಗಲ್ವ ಅಲ್ವಾ ಫ್ರೆಂಡ್ಸಲ್ಲಿ, ಅಲ್ಲಿಗೆ ಹೋದಾಗ ಎಲ್ಲರನ್ನೂ ಕೇಳಿಕೊಂಡು ಕೊಡಿ ಕೊಡಿ ಅಂತ ಹೇಳೋಕ್ಕಾಗಲ್ಲ. ನಿಜವಾಗ್ಲೂ ನಾನು ಕೇಳೋದು ಇಲ್ಲ. ನಾನು ಇದರಲ್ಲಿ ಕ್ಯಾರಿ ಮಾಡೋದು ನಂದು ಏನು ಐಟಮ್ಸ್ ಇರುತ್ತೋ ಅದನ್ನು ನಾನು ಕ್ಯಾರಿ ಮಾಡ್ತೀನಿ. ಟಿಶ್ಯೂಸ್ ಹಾಳಾಗಲಿ ಅಥವಾ ಒಂದೊಂದು ಸಲ ಹ್ಯಾಂಡ್ ವಾಶ್ ಅಥವಾ ಏನೋ ಒಂದು ಒರೆಸ್ಕೊಳ್ಳೋದಕ್ಕೋ ಏನಾದಕ್ಕಾದರೂ ಒಂದು ಸಡನ್ನಾಗಿ ಸಿಗಬೇಕಲ್ಲ ಒಂದು, ಅದಕ್ಕೆ ಸೈಡಲ್ಲಿ ಇಟ್ಟಿರ್ತೀನಿ. ಏನಾದರೂ ಒಂದು ನೋಟ್ಬುಕ್ ಆ್ಯಂಡ್ ಚಿಕ್ಕ ನೋಟ್ಬುಕ್ ಆ್ಯಂಡ್ ಪೆನ್ ಇಟ್ಕೊಂಡಿರ್ತೀನಿ, ಯಾಕೆ ಅಂದರೆ ಇದು ನನಗೆ ಬೇಕು ಏನಾದರೂ ಒಂದು ನೋಟ್ಸ್ ಮಾಡ್ಕೊಳ್ಳೋದಕ್ಕೆ. ನಂದೊಂದು ವಾಚ್ ಇದೆಯಲ್ಲ, ಹ್ಞೂ ಇವಾಗ ಓಡಾಡ್ತೀನಿ ಅಂತಂದರೆ ಆಧಾರ್ ಕಾರ್ಡ್ ಬೇಕೇ ಬೇಕಲ್ವಾ. ಸೊ ಇದು ನನ್ನ ಆಧಾರ್ ಕಾರ್ಡು, ಎಲ್ಲೋದ್ರೂ ಕ್ಯಾರಿ ಮಾಡ್ತೀನಿ. ಮತ್ತು ಫೋನ್ ಹಿಂದೆನೂ ಇಟ್ಕೊಂಡ್ಬಿಟ್ಟಿರ್ತೀನಿ, ಯಾಕೆಂದರೆ ಸಮ್ಟೈಮ್ಸ್ ಇದನ್ನು ಬ್ಯಾಗಲ್ಲಿ ಮರ್ತ್ಬಿಟ್ಟು ಹೊರ್ಟೋದ್ರೆ ಬೇರೆ ಕಡೆ ನೋಡಿ. ಇದರಲ್ಲಿ ಒಂದು ಮೆಡಿಸಿನ್ ಕಿಟ್ ಥರ ಇದು, ಇದಕ್ಕೊಂದು ಹೆಂಗೆ ಹೇಳ್ತಾರೆ ಹೆಂಗೆ ಹೇಳ್ತಾರೆ ಇದನ್ನು, ಒಂದು ನೆಗಡಿದೊಂದು ಟ್ಯಾಬ್ಲೆಟು, ಒಂದು ಫೀವರ್ದೊಂದು ಏನೋ ಒಂದು ಇದರಲ್ಲಿ ಟ್ಯಾಬ್ಲೆಟ್ಸ್ನ ಕ್ಯಾರಿ ಮಾಡ್ತೀನಿ.
ಹ್ಞೂ ಫಸ್ಟ್ ಏಡ್.
ಅದನ್ನು ತೊಗೊಬಚ್ಚು ಬಾಟಲ್ ಮತ್ತು ನನ್ನ ಸ್ಮಾರ್ಟ್ ವಾಚ್ ಇದನ್ನು ಇಡ್ತೀನಿ ಒಳಗಡೆ. ಸೊ ಅಲ್ಲಿಟ್ಟಿರ್ತೀನಲ್ಲ ಅದನ್ನು ನಾನು ಬಾಟ್ ನನ್ನ ಬ್ಯಾಗ್ ಒಳಗಡೆಗೆ ಇಟ್ಕೊಳ್ಳೋದು ಕೂಡ ನಾನು. ಇದನ್ನು ಮುಂಚೆ ನಾನು ಚಾಕ್ಲೇಟ್ಸ್ ಇದೇನು ನಾನು ಕ್ಯಾರಿ ಮಾಡ್ತಿರ್ಲಿಲ್ಲ ಆ್ಯಕ್ಚುಲಿ. ನನ್ನ ಸ್ಮಾರ್ಟ್ ವಾಚ್ ಯಾವಾಗಲೂ ನಾನು ಇಟ್ಕೊಂಡಿರ್ತೀನಿ, ಅಲ್ಲಿಗೆ ಬೇಕಾಗತ್ತೆ ಅಂತ.
ಆ ಬ್ಲ್ಯಾಕ್ ಕಲರ್ದು ತರಲಮ್ಮ?
ಏನಮ್ಮ
ಅದು ಬ್ಲ್ಯಾಕ್ ಕಲರ್ನಿಂದ, ಅದು ಬ್ಲ್ಯಾಕ್ ಕಲರ್ದು ಏನೊಂದು ಸ್ಮಾರ್ಟ್ ವಾಚು.
ಏನದು? ಬೇಡ ಬೇಡ, ಅದು ಇದು ನಾನು ಮೆಡಿಸಿನ್ ಕಿಟ್ ಥರ ಇಟ್ಕೊಂಡಿರ್ತೀನಿ, ಯಾಕೆಂದರೆ ಸಡನ್ನಾಗಿ ಕೋಲ್ಡು ಅಥವಾ ಅದು ಇದು ಏನಾರು ಬಂದಾಗ ನಾನು ಬೇರೆಯವ್ರನ್ನ ನಾನು ಕೇಳಲ್ಲ. ಸೊ ನನಗೆ ಬೇಕಾಗಿರುತ್ತೆ, ಅದಕ್ಕೆ ನಾನು ಇಟ್ಕೊಂಡಿರ್ತೀನಿ. ಇದು ಯಾವುದು ಕೇಳಲ್ಲ ಅಲ್ವಾ, ಇಲ್ಲಿರಲಿ ಇದು. ಇದ್ರೊಳಗಡೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿ ಇಟ್ಕೊಂಡಿರ್ತೀನಿ. ಡ್ರೈ ಫ್ರೂಟ್ಸ್ ಅಂದರೆ ಈಗ ಆಲ್ಮಂಡು, ಕಾಜು ಏನಾದರೂ ಸರಿ ನನಗೆ ಬೇಕು ಅಂದಾಗ ಅಟ್ಲೀಸ್ಟು ತಿನ್ನೋದಕ್ಕೆ ಅಂತ. ಇದು ಚೇಂಜಸ್.
ಅಂದರೆ ಸಮ್ಟೈಮ್ಸ್ ಈಗ ನಾನು ಟ್ರಾವೆಲ್ ಮಾಡ್ಬೇಕಾದ್ರೆ ಚೇಂಜಸ್ ನೆಸಿಟಿರುತ್ತಲ್ಲ, ಈ ಪೌಚ್ಗೆ ಹಾಕಿಟ್ಕೊಂಡಿರ್ತೀನಿ. ಸಡನ್ನಾಗಿ ಚೇಂಜ್ ಬೇಕು ಅಂದಾಗ ಅಲ್ಲಿ ಇಲ್ಲಿ ಹುಡ್ಕೋದಕ್ಕಿಂತ ಇದರಲ್ಲಿ ಹಿಂಗೆ ಕೈ ಹಾಕಿದ ತಕ್ಷಣ ಸಿಕ್ಬಿಡುತ್ತೆ. ಸೊ ಇದು ನನಗೆ ಬೋರ್ ಆದಾಗ ಅಲ್ಲ, ಇದು ಮನೆ ಕೀ ಬೇಕಲ್ಲ, ಮನೆ ಕೀ ಎವ್ರಿ ಡೇ ಓಡಾಡೋರಿಗೆ. ಮತ್ತು ಇಯರ್ಬಡ್ಸ್ ಡೈಲಿ ಇದು ನಾನು ಹೋಗ್ಬೇಕಾದ್ರೆ ಬರಬೇಕಾದ್ರೆ ಸಾಂಗ್ ಕೇಳೋದಕ್ಕೆ, ಮಾತಾಡೋದಕ್ಕೆ ಎಲ್ಲದಕ್ಕೂ ಇದನ್ನು ಯೂಸ್ ಮಾಡ್ತೀನಿ. ಸೊ ಮೌತ್ ಫ್ರೆಶ್ನರ್ ಏನಾದರೂ ಬೇಕಂದರೆ ಸೊ ಒಕೇಶನಾಗಿ ಯೂಸ್ ಮಾಡ್ತೀನಿ. ಇದಂತೂ ನಾನು ಯೂಸೇ ಮಾಡೋದು ರೇರು. ತುಂಬ ತೀರಾ ಸುಸ್ತಾಗ್ತಿದೆ, ಬಸ್ಸಲ್ಲಿ ಬರ್ತಿರ್ತೀನಿ, ಒಂಥರ ತಲೆ ಸುತ್ತದಂಗೆ ಆಗ್ತಿದೆ, ಆ ಟೈಮ್ಗೆ ಸ್ವಲ್ಪ ಚಾಕ್ಲೇಟ್ಸು ಬಿಸ್ಕೆಟು ಇಟ್ಕೊಂಡಿರ್ತೀನಿ, ಬೇಕಾಗುತ್ತೆ ಆಗ. ಈ ಚಾಕ್ಲೇಟ್ಸ್ ಆಗಲಿ ಇದಾಗಲಿ ಇಟ್ಕೊಂಡಿರ್ತೀನಿ. ಇದು ಮೌತ್ ಫ್ರೆಶ್ನರ್ ಇರಲಿ. ಈ ಚಾಕ್ಲೇಟ್ಸು ಇದು ಹಾಳಾಗಿತ್ತಂತ ಇಟ್ಕೊಂಡಿದ್ದೀನಿ ಅನ್ಸುತ್ತದೇನೋ ಇದಾಗಿತ್ತು ಅಂತ. ಇದೇನು ಬೇಡ, ಇವನ್ನ ಎತ್ತಿಟ್ಬಿಡ್ತೀನಿ, ಯಾವ ಬೇಡ. ಇದು ನಾನು ಈಗ ಅಲ್ಲಿದ್ದಾಗ ಏನಾರು ಇಟ್ಕೊಂಡಿರ್ತೀನಿ, ಒಂದೊಂದು ಟೈಮ್ ನನಗೆ ತಿನ್ನಬೇಕು ಅನ್ನಿಸ್ದಾಗ ಏನಾದರೂ ಬೇಕಿರುತ್ತೆ ಅಂತ. ಅದೇನಾದರೂ ಒಂದೊಂದ್ಸಲ ಚಾರ್ಜ್ ಖಾಲಿ ಆಗಿಬಿಟ್ಟು ಇಯರ್ಬಡ್ಸ್ ಇದೆಯಲ್ಲ, ಇದು ಚಾರ್ಜ್ ಏನಾದರೂ ಖಾಲಿಯಾಗಿ ವರ್ಕ್ ಆಗಲ್ಲ, ನಾನು ನೋಡ್ಕೊಂಡಿರಲ್ಲ, ಚಾರ್ಜ್ ಹಾಕೋದು ಮರ್ತ್ಬಿಟ್ಟಿರ್ತೀನಿ. ಆಗ ಇದನ್ನೇ ಯೂಸ್ ಮಾಡ್ಕೊಡ್ತೀನಿ. ವಯರ್ಡ್ ಒನ್ ಇರಲಿ ಒಂದು ಅಲ್ವಾ, ಯಾಕೆ ಅಂತ ಅಂದರೆ ವಿತೌಟ್ ಇವಾಗ ಅದೊಂದನ್ನೇ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ, ಇದು ಚ ವಿತೌಟ್ ಚಾರ್ಜು ಕೂಡ ವರ್ಕ್ ಆಗುತ್ತೆ. ಸೊ ಬೇಕಿರುತ್ತೆ ಒನ್ ಒನ್ ಟೈಮ್ ನನಗೆ ನೆಸೆಸಿಟಿ ಆಗುತ್ತೆ, ನಾನು ಯೂಸ್ ಮಾಡ್ತೀನಿ ಇದನ್ನು. ಒಕೇಶನಾಗಿ ಯೂಸ್ ಮಾಡಿದ್ರೂ ಇದು ಯೂಸ್ ಆಗುತ್ತೆ ನನಗೆ, ಚೆನ್ನಾಗಿದೆ. ಬಟ್ ನನಗೆ ಯೂಸ್ ಯೂಸ್ ಮಾಡ್ತೀನಿ ನಾನು, ಯಾವುದನ್ನು ಇದು ಬಿಡಲ್ಲ. ಮತ್ತು ಬೇರೆಯವ್ರ ಹತ್ರ ಅಲ್ಲಿ ಕೇಳೋದಕ್ಕಾಗಲ್ಲ ನಮ್ಗೆ ಏನೇನು ಬೇಕು ಐಟಮ್ಸು. ಸೊ ನಾನು ಇದನ್ನು ಇಟ್ಕೊಂಡಿರ್ತೀನಿ. ಒಂದು ನ್ಯಾಪ್ಕಿನ್ನು ಪ್ಲಸ್ ನನ್ನ ಬ್ಯಾಗಲ್ಲಿ ಇರೋಂಥದ್ದು ಒಂದು ಕವರ್ಸ್ ಎಲ್ಲ ಎತ್ತಿಟ್ಬಿಟ್ಟೆ, ಈ ಇದರಲ್ಲಿತ್ತು ಹೊಸ ಬ್ಯಾಗಲ್ಲ, ಸೊ ಈ ಥರ ಹಾಕಿದ್ದಾರೆ. ಇದನ್ನು ಮಕ್ಕಳ ಕೈಲಿ ತಿನ್ಕೊಂಡು ಇಟ್ಕೊಡ್ಬೇಕು.
ಅಮ್ಮ, ಆ ಗ್ಲಾಸ್ ಬಾಟಲ್ ಎತ್ಕೋತು.
ಸೊ ಈ ಬಾಟಲ್ ಇಟ್ಕೊಂಡೆ, ಎಲ್ಲ ಬೇಡ, ಅವಶ್ಯಕತೆ ಇಲ್ಲ, ಇಷ್ಟೇ ಸಾಕು. ಸೊ ನಾನು ಲ್ಯಾಪ್ಟಾಪ್ ಇಟ್ಕೊಂಡಿದ್ದೀನಿ. ನಾನು ಇದರಲ್ಲಿ ಆಮೇಲೆ ಎಮರ್ಜೆನ್ಸಿಗೆ ಅಂದ್ಬಿಟ್ಟು ಸ್ಯಾನಿಟರಿ ನ್ಯಾಪ್ಕಿನ್ನು ಕೂಡ ಇಟ್ಕೊಂಡಿರ್ತೀನಿ. ನಮ್ಮ ಕಂಪ್ನಿಲಿ ಅವೈಲಬಿಲಿಟಿ ಇದೆ, ಬಟ್ ಎಮರ್ಜೆನ್ಸಿಗೆ ಬೇಕಿರುತ್ತೆ. ನಾನು ನ್ಯಾಪ್ಕಿನ್ ಒಂದು ಅದು ಒಂದೆರಡು ಕವರ್ಸ್ಗಳು. ಸೊ ನನ್ನ ಲ್ಯಾಪ್ಟಾಪ್ ಇಟ್ಕೊಂಡ್ಬಿಡ್ತೀನಿ ಇಲ್ಲಿ. ಲ್ಯಾಪ್ಟಾಪ್ ಇಟ್ಟೆ. ಇದು ಲ್ಯಾಪ್ಟಾಪ್ ಬ್ಯಾಗ್ ರೆಡಿ ಆಯಿತು ನೋಡಿ. ಇವಾಗ ಇದು ಫುಲ್ ಹಾಳಾಗಿತ್ತು. ಹೆಂಗಂತ ಹೇಳೋದು, ಅದನ್ನು ತಗೊಂಡೋಗ್ತಾ ತಗೊಂಡೋಗ್ತಾ ಒಂದೊಂದ್ಸಲ ನಾನು ಕ್ಯಾರಿನೇ ಮಾಡೋಕ್ಕಾಗ್ತಿರ್ಲಿಲ್ಲ.
ಪ್ಲೇಸ್ ಅಮ್ಮ ಪ್ಲೇಸ್ ಇಟ್ಟಿದ್ದಿಲ್ಲ, ಬೊಮ್ಮೆ ಅನ್ಸುತ್ತಲ್ಲ, ಅವಾಗ
ಇವಾಗಂತೂ ಚೆನ್ನಾಗಿ ಯೂಸ್ ಮಾಡ್ಬೋದು. ಏನರ ಗುಟ್ಟು ಹೇಳ್ಕೊಬೇಡಿ, ಸರಿನಾ? ಊಟ ಮಾಡಿ.
ಅವಾಗ ಟ್ಯಾಬ್ಲೆಟ್ ಅಥವಾ ತಕ್ಕೊಬಿಟ್ಟೆ.
ಇಷ್ಟು ಇವತ್ತಿನ ಕತೆ ಆಯಿತು.
ಆಯಿತಾ? ಹಾಂ,
ಹೆಂಗಾಗತ್ತೆ ಅಂದರೆ ಇದಿಷ್ಟೇ ಲಗೇಜ್ ಅನಿಸುತ್ತೆ, ಇಷ್ಟು ಒಂದೊಂದ್ಸಲ ಹೆವಿ ವೆಯ್ಟ್ ಆಗಿಬಿಡುತ್ತೆ, ಎಲ್ಲ ತಗೊಂಡು ಹೋಗ್ಲೇಬೇಕಲ್ವ. ಮತ್ತು ಇದರಲ್ಲಿ ರೈನ್ ಕವರೇಜ್ಗೆ ಇಲ್ಲಿ ಇದು ಕೊಟ್ಟಿದ್ದಾರೆ, ಅಂದರೆ ಕ್ಯಾರಿ ಮಾಡ್ಕೊಬೋದು.
ರೈನ್ ಕೋಟ್.
ಆ ಬ್ಯಾಗಲ್ಲಿ ಇತ್ತಲ್ಲ ಹಾಗೆ ಇದಕ್ಕೆ ಕವರ್ ಮಾಡ್ಬೋದು ರೈನ್ದು.
ಅಮ್ಮ, ಈ ಬ್ಯಾಗಲ್ಲೂ ಇದೆ,
ಸೊ ಇದು ಚೆನ್ನಾಗಿದೆ.
ಈ ಬ್ಯಾಗಲ್ಲಿ
ಬಟ್ ಯಾವಾಗ ಯೂಸ್ ಮಾಡ್ತೀವಿ ಅಂತ ಅಂದರೆ ಇದೆಲ್ಲ ನಾವು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಮಾಡ್ತಾ ಹಾಳಾಗ್ಬಿಡುತ್ತೆ ಅಲ್ವಾ. ಬಟ್ ಏನು ಮಾಡೋಕ್ಕಾಗಲ್ಲ.
ನೋಡಿ ಫ್ರೆಂಡ್ಸ್, ಇದು ಇದೆ.
ಸರಿ ಬಿಡು, ಆಯಿತು, ತೋರಿಸ್ದೆ ಅಲ್ವಾ, ಬಿಡು ಆಯಿತು. ಇದನ್ನ ಯಾವಾಗ ಯೂಸ್ ಮಾಡ್ಬೇಕಂದ್ರೆ ರೆಗ್ಯುಲರಾಗಿ ಯೂಸ್ ಮಾಡೋರಿಗೆ ಇದೆಲ್ಲ ನೆಸೆಸಿಟಿ ಇದ್ದೇ ಇರುತ್ತೆ. ಅದನ್ನು ಒನ್ ಡೇ ನಾನು ಅದನ್ನು ತೊಗೊಂಡೋಗ್ತೀನಿ, ಇದನ್ನು ಬಿಡ್ತೀನಿ ಅಥವಾ ಅದನ್ನು ಮರ್ತು ಮರ್ತ್ಬಿಟ್ಟು ಹೋಗ್ತೀನಿ ಅಂತ ಹೇಳೋಕ್ಕಾಗಲ್ಲ.
ಏ, ಜಿಪ್ ಕರೆಕ್ಟಾಗಿ ಹಾಕು.
ಸೊ ಇವೆಲ್ಲ ಅವಶ್ಯಕತೆ ಇದ್ದೇ ಇರುತ್ತೆ. ರೆಗ್ಯುಲರಾಗಿ ನನಗೆ ಬೇಕೇ ಬೇಕಿದು. ವಿತೌಟ್ ಏನು ಹೇಳ್ತಾರೆ, ಈ ಐಟಮ್ಸ್ ನಾನು ಹೊರ್ಗಡೆ ಓಡಾಡೋಕ್ಕೆ ಸಾಧ್ಯನೇ ಇಲ್ಲ. ಇದೆಲ್ಲ ಮ್ಯಾಂಡೇಟರಿಯಾಗಿ ಇಟ್ಕೊಂಡಿದ್ದೀನಿ. ಇವತ್ತಿಂದು ಲಾಗು ಚೆನ್ನಾಗಿತ್ತಾ, ಏನು ಅನ್ನಿಸ್ತಿದೆ, ಎಲ್ಲ ಲಾಗ್ಸು ಹೇಗೆ ಬರ್ತಿದೆ? ನನಗೆ ಆಫೀಸ್ಗೆ ಹೋಗಿದ್ದು ಮನೆಗೆ ಬರೋಷ್ಟರಲ್ಲಿ ಅಂದರೆ ಒಂದೊಂದು ಟೈಮು ನಾನು ಹಿಂಗೆ ಹಾಕೊಂಡು ಕುತ್ಕೊಂಡ್ಬಿಟ್ಟಿರ್ತೀನಲ್ವ, ಎಷ್ಟು ಭುಜಗಳೆಲ್ಲ ನೋವ್ತಿರುತ್ತೆ ಅಂತ ಅಂದರೆ ಸಿಕ್ಕಾಪಟ್ಟೆ ಒಂಥರ ವೆಯ್ಟು ಸ್ಟ್ರೈನ್ ಆಗುತ್ತೆ. ಹಿಂಗೆ ಕುತ್ಕೊಂಡು ಬರಬೇಕು. ಇಲ್ದಿರ ಒಂದೊಂದು ಸಲ ಬಸ್ಸಲ್ಲಿ ಇವತ್ತು ಬಂದಿದ್ದೀನಿ, ಸೀಟೇ ಇಲ್ಲ, ಅಲ್ಲಿ ಸೀಟ್ ಇರ್ದಿರಲಿ ನಿಂತ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಗಜಿಬಿಜಿ ಗಜಿಬಿಜಿ, ತಲೆನೋವು ಮತ್ತು ಅಷ್ಟು ನೂಕ್ಲಾಟ. ಆದರೆ ಅವರು ಎಲ್ಲರೂ ಮನೆಗೆ ಹೋಗಿದ್ದು ರಿಟರ್ನ್ ಬರೋ ಟೈಮ್ ಅಲ್ವಾ ಇದು. ಸೊ ಆಗ ಬ್ಯಾಗ್ನ ಹಾಕ್ಕೊಂಡು ಹಂಗೆ ನಿಂತ್ಕೊಂಡು ಒಂದೊಂದು ಸಲ ಏನಾಗುತ್ತೆ, ಬ್ಯಾಗ್ನ ತೊಗೊಂಡು ಬರೋಕ್ಕೆ ಆಗಲ್ಲ, ಅಷ್ಟಾಗ್ಬಿಡುತ್ತೆ. ಬ್ಯಾಗ್ ತೆಗೀರಿ ಬ್ಯಾಗ್ ತೆಗೀರಿ ಅಂತ ಹೇಳ್ತಾರೆ. ಇಟ್ಬಿಟ್ಟು ಆಮೇಲೆ ಏನಾದ್ರು ಮಿಸ್ಪ್ಲೇಸ್ ಆಗ್ಬಿಟ್ರೆ, ಯಾಕೆಂದರೆ ಎಲ್ಲ ಲ್ಯಾಪ್ಟಾಪು ಎಮರ್ಜೆನ್ಸಿ ಥಿಂಗ್ಸ್ ಎಲ್ಲ ಇದರಲ್ಲೇ ಇರುತ್ತೆ. ಸೊ ಹಂಗೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಆದರೂ ಪಾಪ ವರ್ಕಿಂಗ್ ವುಮೆನ್ಸ್ ಎಷ್ಟೊಂದು ಜನ ಎಷ್ಟೊಂದು ದೂರಕ್ಕೆ ಹೋಗಿ ಕಷ್ಟಪಡ್ತಾರೆ, ಮನೇಲೂ ಬಂದು ಮಾಡ್ತಾರೆ. ನಾನೊಬ್ಬಳೇ ಅಂತ ಅಲ್ಲ, ಮಕ್ಳನ್ನ ನೋಡಿಕೊಂಡು ಮನೇಲಿ ನೋಡಿಕೊಂಡು ಎಲ್ಲ ಮಾಡ್ತಾರೆ. ಸೊ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಯಾಕೆಂದರೆ ಟ್ರಾವೆಲ್ ಮಾಡ್ಕೊಂಡು ಮಾಡ್ತಾರಲ್ಲ ನೋಡಿ, ಮನೆಯಲ್ಲೇ ವರ್ಕ್ ಫ್ರಮ್ ಹೋಮ್ ಮಾಡೋದು ಬೇರೆ, ಬಟ್ ಟ್ರಾವೆಲ್ ಮಾಡಿಕೊಂಡು ಮಕ್ಳಿಗೆಲ್ಲ ರೆಡಿ ಮಾಡಿ ಹೋಗ್ತಾರಲ್ಲ, ಅದೆಷ್ಟು ಅಂದರೆ ಆ ಅದು ಮಾಡ್ತಾ ಇರೋರ್ಗೇ ಗೊತ್ತು. ಬಟ್ ಮನೇಲೂ ಎಲ್ಲನೂ ಮಾಡಿಕೊಂಡು ಮಾಡ್ತಾರೆ, ಅವ್ರದ್ದು ಒಂಥರ ಅಪ್ರಿಷಿಯೇಷನ್ನೇ. ಯಾಕೆ ಅಂದರೆ ಅವ್ರದ್ದೇ ಆದಂಥ ಕೆಲವೊಂದು ಬೇರೆ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ. ಬಟ್ ನನಗೆ ಬಂತು ಅಂದರೆ ಇದೊಂಥರ ನನಗೆ ಕಂಪಲ್ಸರಿ ಥರ ಆಗ್ಬಿಟ್ಟಿದೆ. ಎವ್ರಿ ಡೇ ರುಟೀನ್ ಟಾಸ್ಕ್ ಎರಡೂ ಅಷ್ಟೇ. ನಾನೇನು ಇದ್ರಲ್ಲಿ ನನ್ನ ಪ್ರೈಸ್ ಅಪ್ ಮಾಡ್ಕೊಬೇಕು ಅಂತ ಹೇಳ್ತಾ ಇಲ್ಲ, ಇದು ನನ್ನ ರುಟೀನೇ, ಇದು ನಾನು ಬಯಸಿ ನಾನು ಮಾಡ್ಕೊಂಡಿರೋದು ಅಲ್ವಾ. ಸೊ ಇಷ್ಟು ಥಿಂಗ್ಸ್ನ ನನ್ನ ಬ್ಯಾಗಲ್ಲಿ ಕ್ಯಾರಿ ಮಾಡ್ತೀನಿ ಎವ್ರಿ ಡೇ ರೆಗ್ಯುಲರಾಗಿ. ನೀವು ಯಾರ್ಯಾರು ಏನೇನು ಇದರಲ್ಲಿ ಏನಾದರೂ ನಾನು ಮಿಸ್ ಮಾಡಿದ್ದೀನ, ಏನಾದರೂ ತೊಗೊಂಡೋಗ್ಬೇಕಾ, ಅಥವಾ ನಿಮಗೇನಾದ್ರು ಸಜೆಷನ್ ಕೊಡೋದಿದ್ರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ಎಲ್ಲ ವೀಡಿಯೋಸ್ಗೂ ಲೈಕ್ ಮಾಡಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಯಿತಾ ನಿಮಗೆ? What's there in my bag ಖುಷಿ ಆಯಿತು ಅಂದ್ಕೊತೀನಿ. ಸೊ ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ, ಓಕೆನಾ? ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕನೂ ನೋಡಿ, ಖುಷಿಯಾಗಿರಿ, ನಗ್ನಗ್ತಾ ಚೆನ್ನಾಗಿರಿ.
ಅಮ್ಮ. ಮತ್ತೆ ನಮ್ಮಮ್ಮ ನಮ್ಮ ಮಾಮು ಎಷ್ಟು ಹತ್ತು ಗಂಟೆ ಬ್ಯಾಗ್ ಬ್ಯಾಗ್ ಅಂತ ಎಷ್ಟು ಗಂಟೆ ಎಷ್ಟು ಹೊತ್ತು ಹೇಳಿ ಎಷ್ಟು ನಂಬರ್ಸ್ ಹೇಳಿದ್ರು ಅಷ್ಟೆಲ್ಲ ಕಮೆಂಟ್ಸಲ್ಲಿ ಬರೀರಿ.
ಅವ್ನು ಹೇಳಿದ ಅರ್ಥ ಆದರೆ ದಯವಿಟ್ಟು ಅದನ್ನು ರಿಟರ್ನ್ ಕಮೆಂಟ್ ಹಾಕಿ, ಆಯಿತಾ? ಸರಿನಾ? ಇದೇ ನನ್ನ ಬ್ಯಾಗ್ ಕತೆ. ಈ ಬ್ಯಾಗ್ ಕತೆ ನಿಮ್ಮ ಜೊತೆ, ಸರಿನಾ? ನನ್ನ ಆಫೀಸ್ ಬ್ಯಾಗಲ್ಲಿ ಏನೇನಿತ್ತು ಅಂತ ತೋರಿಸಿದ್ದೀನಿ. ಸೊ ಇದರಲ್ಲಿ ಏನಾದರೂ ಇನ್ಕ್ಲೂಡ್ ಮಾಡಬೇಕು ಅಂತ ಅಂದರೆ ಹೇಳಿ, ನಾನು ಇನ್ಕ್ಲೂಡ್ ಮಾಡ್ಕೊತೀನಿ. ಮತ್ತು ಇದ್ರಲ್ಲಿ ಮಾರ್ನಿಂಗ್ ಎವ್ರಿ ಡೇ ಹೋಗ್ಬೇಕಾದ್ರೆ ನನಗೆ ಟಿಫನ್ ತಿನ್ನೋಕ್ಕಾಗಲ್ಲ, ಅರ್ಲಿ ಮಾರ್ನಿಂಗೇ ಬಿಟ್ಟಿರ್ತೀನಲ್ವ. ಸೊ ಒಂದು ಟಿಫನ್ ಬಾಕ್ಸು ಎಕ್ಸ್ಟ್ರಾ ಹಾಕ್ಕೊಂಡಿರ್ತೀನಿ, ಒಂದು ಸ್ನ್ಯಾಕ್ಸ್ ಬಾಕ್ಸ್ ಹಾಕ್ಕೊಂಡಿರ್ತೀನಿ, ಕೆಲವೊಂದು ಸಲ ಫ್ರೂಟ್ ಬೌಲ್ ಹಾಕ್ಕೊಂಡಿರ್ತೀನಿ, ಏನೋ ಒಂದು ಎಕ್ಸ್ಟ್ರಾ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡಿರ್ತೀನಿ. ನನಗೇನು ಅದು ಮುಜುಗರ ಅನಿಸಲ್ಲ, ನನಗೆ ಊಟ ಮಾಡಲೇಬೇಕಿರುತ್ತೆ. ಅಲ್ಲಿಗೆ ಹೋದಾಗ ನಮಗೆಲ್ಲ ಫೆಸಿಲಿಟಿ ಇದ್ರೂ ವರ್ಕ್ ಪ್ರೆಷರ್ಗೆ ಟೈಮೇ ಸಿಕ್ಕಿರಲ್ಲ ಮಾಡೋದಕ್ಕಷ್ಟೇ. ನೀವೆಲ್ಲ ಹೆಂಗೆ ಅನ್ನಿಸ್ತು ಇವತ್ತು? ನೀವೆಲ್ಲ ಯಾವ ಥರ ಕ್ಯಾರಿ ಮಾಡ್ತೀರಾ? ಏನಾದ್ರು ಐಡಿಯಾಸ್ ಇದ್ದರೆ ಹೇಳಿ. ದಯವಿಟ್ಟು ಪ್ರತಿ ವೀಡಿಯೋಸ್ಗೂ ಲೈಕ್ ಮಾಡಿ, ಕಮೆಂಟ್ಸ್ ಹಾಕೋದಕ್ಕೆ ಮರಿಬೇಡಿ. ಹೇಗೆ ಬರ್ತಿದೆ ಅಂತೇಳಿ ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ, ಓಕೆನಾ? Bye, good night.
ಮತ್ತೆ ಬರ್ತೀವಿ.